ಐತಿಹಾಸಿಕ ಬದಲಾವಣೆಯನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಕೆಂಪೇಗೌಡರು ಕಟ್ಟಂತ ಈ ಭಾಗದಲ್ಲಿ ಹಳೆದನ್ನ ಮರಿಬೇಕು, ಹೊಸವನ್ನ ಹೊಸ ರೂಪವನ್ನು ಕೊಡಬೇಕು ಅಂತೇಳಿ ನಮ್ಮ ದಿನೇಶ್ ಗುಂಡೂರಾಯರು ಕಂಕಣವನ್ನ ಕಟ್ಕೊಂಡು ಸ್ವಲ್ಪ ಇವೆಲ್ಲ ಸ್ವಲ್ಪ ನಿಲ್ಲಿಸ್ಬೇಕು. ಈ ಶಿಲ್ಲೆ ಜೈಕಾರ ದಯವಿಟ್ಟು ನಿಲ್ಲಿಸ್ಬೇಕು. ನೀವು ಎಲ್ಲ ಕಳಸ್ಪಳ್ಳೆ ವ್ಯಾಪಾರ ಇಟ್ಕೊಂಡು ಮಾಡಕ್ ಹೋಗ್ಬೇಡಿ. ನೀವು ಸ್ವಲ್ಪ ಇರಿ. ನಾನು ಏನ್ ಮಾತಾಡ್ತಾ ಇದ್ದೀನಿ ಮಾಧ್ಯಮಕ್ಕೆ ಹೋಗ್ಬೇಕು. ಜನ ನಿಮ್ಕಿನ್ನ ಹೊರಗಡೆ ಕೇಳಿಸ್ಕೊತಾ ಇದ್ದಾರೆ ಏನ್ ಮಾತಾಡ್ತಾನೆ ಅಂತ, ಅವ್ರು ಕೇಳಬೇಕು. ನಿಮ್ ಜೈಕಾರ ಶಿಳ್ಳೆ ಅದಕ್ಕಾರ ನೀವು ಮಾಡ್ಕೊಂಡು ಹೋಗಿ, ನೀವು ನಾನು ಎದ್ದು ಹೋಗ್ತೀವಿ. ನಾನು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಒಬ್ಬ ಮುಖ್ಯಮಂತ್ರಿಗಳು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಈ ರಸ್ತೆಗಳಿಗೆ ಉದ್ಘಾಟನೆಗೆ ಬಂದಿದ್ದಾರೆ ಅಂತಂದ್ರೆ ಅದ್ರ ಮೌಲ್ಯ ಏನು ಅಂತ ತಾವು ಅರ್ಥಕೊಳ್ಬೇಕು, ಇದ್ರ ಬೆಲೆ ಏನು ಅಂತ ತಾವು ತಿಳ್ಕೊಳ್ಬೇಕು. ನಾವು ಇತಿಹಾಸವನ್ನ ಕೆಂಪೇಗೌಡರ ಕಾಲದಿಂದ ಇರಂತ ಈ ಜಾಗಕ್ಕೆ ಒಂದು ಹೊಸ ರೂಪವನ್ನು ಕೊಡಬೇಕು, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈ Bengaluru ನಗರವನ್ನ ತೆಗೆದುಕೊಂಡು ಹೋಗ್ಬೇಕು, ನಮ್ಮ ಗೌರವನ್ನ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ. ದಿನೇಶ್ ಗುಂಡೂರಾಯರ್ಗೆ ನೀವು ಸತತವಾಗಿ ಎಂಬತ್ತೊಂಬತ್ತರಿಂದ ತೊಂಬತ್ತೊಂಬತ್ತರಿಂದ ಆಯ್ಕೆ ಮಾಡ್ಕೊಂಡು ಬಂದಿದ್ದೀರಿ. ಆದರೆ ಈ ಸತಿ ನಿಮ್ಮ ಏನು ತೀರ್ಪಿದೆಯಲ್ಲ, ಗಾಂಧಿನಗರ ತೀರ್ಪು, ನಾನು ಇಲ್ಲಿರೋರು ಕೇಳ್ತಾ ಇಲ್ಲ, ನಾನು ಈ ಗಾಂಧಿನಗರ ಕ್ಷೇತ್ರದ ಮಹಾಜನತೆ ನಿಮ್ಗೆ ನೀವೇ ದ್ರೋಹ ಮಾಡ್ಕೊಂಡಿದ್ದೀರಿ. ದಿನೇಶ್ ಗುಂಡೂರಾಯರ್ ಮಾಡಿರುವಂತ ಕೆಲಸಕ್ಕೆ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಂತರದಿಂದ ನೀವು ಗೆಲ್ಲಿಸಬೇಕಾಗಿತ್ತು. ಒಬ್ಬ ಶಾಸಕನಾದವನು ಇಲ್ಲಿ ನಗರಗಳಲ್ಲಿ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ಒಂದು ಸಣ್ಣ ಕಳಂಕನೂ ಇಲ್ಲದೆ ಬರೀ ಕ್ಷೇತ್ರದ ಅಭಿವೃದ್ಧಿಯನ್ನು ಇಟ್ಕೊಂಡು, ಜನಸಂಪರ್ಕವನ್ನು ಇಟ್ಕೊಂಡು ಎಲ್ಲ ಸಮಾಜಕ್ಕೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಇವತ್ತು ದಿನೇಶ್ ಗುಂಡೂರಾಯರು ಈ ಕ್ಷೇತ್ರದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನನಗೂ ಅರಿವಿದೆ, ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಹಿಡಿದು ಇಪ್ಪತ್ತು ವರ್ಷಗಳ ಕಾಲ ಇದೇ ಗಾಂಧಿನಗರದಲ್ಲಿ ವಿದ್ಯಾಭ್ಯಾಸ ಮಾಡಿ, ವ್ಯವಹಾರ ಮಾಡಿ, ವಿದ್ಯಾರ್ಥಿ ನಾಯಕರಾಗಿ ಎಲ್ಲ ಇಲ್ಲೇ ಇದ್ದವು ನಾನು. ಒಂದೊಂದು ಗಲ್ಲಿನೂ ನನಗೆ ಗೊತ್ತಿದೆ, ಗಾಂಧಿನಗರದ ಒಂದೊಂದು ಗಲ್ಲಿನೂ ಕೂಡ ನನಗೆ ಅರಿವಿದೆ. ನೂರಾರು ಸಾವಿರಾರು ಜನ ಸ್ನೇಹಿತರುಗಳು ನನಗೆ ಇದ್ದಾರೆ. ಅದಕ್ಕೆ ನಾನು ಈ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ. ಮುಂದಕ್ಕೆ ನಾಗರಿಕರು, ನೀವು ಯಾರು ಗಾಂಧಿನಗರ ಕ್ಷೇತ್ರದವರು ಇದ್ರಲ್ಲ, ಗುಂಡೂರಾಯರ್ನ, ದಿನೇಶ್ ಗುಂಡೂರಾಯರ್ನ ಶಾಸಕರಾಗಿ ಪಡ್ಕೊಂಡಿರೋದೇ ನಿಮ್ ಭಾಗ್ಯ, ಇದನ್ನ ತಾವು ತಿಳ್ಕೋಬೇಕು. ನಾನು ಬೇರೆ ನೋಡಿದ್ದೀನಿ, ಅವರ ಚಿಹ್ನೆ ಮೇಲೆ ಅವ್ರ ಪಾರ್ಟಿ ಮೇಲೆ ಓಟ್ ತಗೋತಾ ಇದ್ದಾರೆ. ದಿನೇಶ್ ಗುಂಡೂರಾಯರು ಅವರ ಕೆಲಸದ ಮೇಲೆ ಓಟ್ ತೆಗೆದುಕೊಳ್ತಾ ಇದ್ದಾರೆ, ಕೆಲಸ ಮಾಡಿದ ಬಗ್ಗೆ ಓಟ್ ತೆಗೆದುಕೊಳ್ತಾ ಇದ್ದಾರೆ. ಮುಂದಕ್ಕೆ ಎಲ್ಲ ಕಾರ್ಯಕರ್ತರು ಅವ್ರಿಗೆ ಮಂದಟ್ ಮಾಡಿ ಹೋಗ್ಬೇಕು. ಈಗ ಇಲ್ಲೇ ತೆಗೆದುಕೊಳ್ಳಿ, ಇವತ್ತು ನಾವು ಈ ರೋಡನ್ನ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದೇವೆ, ವೈಟ್ ಟ್ಯಾಪಿಂಗ್ ರೋಡ್ಗೆ ಬಂದಿದ್ದೇವೆ. ಇದು ಇಲ್ಲಿ ಜನ ದಟ್ಟಣೆ, ಈ ಬಿಲ್ಡಿಂಗ್ ಯಾವ ರೀತಿ ಇದೆ, ಬಹುಶಃ ಯಾವ್ದು ಯಾವ ಪ್ಲಾನು ಇಲ್ಲ, ಏನೂ ಇಲ್ಲ, ಯಾವ ಲೆಕ್ಕಾಚಾರನೂ ಇಲ್ಲ. ನೀವು ಇಷ್ಟ ಬಂದಂಗೆ ಕಟ್ಕೊಂಡಿದ್ದೀರಿ, ನಾವು ನೀರು ಕೊಟ್ಟಿದ್ದೀವಿ, ಕರೆಂಟ್ ಕೊಟ್ಟಿದ್ದೀವಿ. ಆ ಜನ ಇಡೀ Bengaluru ಜನ ಎಲ್ಲ ವ್ಯಾಪಾರಕ್ಕೆ ಹಳ್ಳಿಯಿಂದ ಬಂದವರೆಲ್ಲ ಇಡೀ ರಾಜ್ಯದಲ್ಲಿ ಇಲ್ಲಿಗೆ ಬಂದು ವ್ಯಾಪಾರ ವಹಿವಾಟು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇರ್ಲಿ, ನಾನು ಅದನ್ನು ಚರ್ಚೆ ಮಾಡೋಕೆ ಹೋಗುದಿಲ್ಲ. ನಾವು ಯಾವ್ದು ಬಿಲ್ಡಿಂಗ್ ಹೊಡಿಬೇಕು ಅನ್ನೋದು ಕೂಡ ಇಲ್ಲ. ಆದ್ರೆ ಸ್ವಲ್ಪ ಗಾಳಿ ಬೆಳಕುವಾರು ಇರ್ಬೇಕಲ್ಲ ಅಕ್ಕಪಕ್ಕದವ್ರಿಗೆ, ಅದಾರು ಕೂಡ ನಾವು ಆಲೋಚನೆಯನ್ನ ಮಾಡ್ಬೇಕಲ್ಲ. ಸೊ ಅದಕ್ಕೆ ಇವತ್ತು Bengaluru ನಗರದಲ್ಲಿ ಸಿದ್ದರಾಮಯ್ಯನ ನೇತೃತ್ವದ ಈ ಸರ್ಕಾರ ಏನ್ ಬಂದಿದೆ, ನಾನೇನು ಈ ಒಂದು Bengaluru ನಗರದ ಜವಾಬ್ದಾರಿಯನ್ನ ಸಿದ್ದರಾಮಯ್ಯನವರು ನನಗೆ ಏನು ವಹಿಸಿದ್ದಾರೆ ನಮ್ಮ ಸರ್ಕಾರದಲ್ಲಿ, ನಾವು ತೆಗೆದುಕೊಂಡಂತ ನಿರ್ಧಾರ ಮುಂದಿನ ಹತ್ತು ವರ್ಷ ಆದಮೇಲೆ ನೀವು ಎಲ್ಲ ನೆನೆಸ್ಕೊಳ್ತೀರಿ. ಒಂದೇ ದಿನಕ್ಕೆ ನಾವೇನು ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಇವತ್ತು ಒಂದು ಲಕ್ಷ ಒಂದು ಕೋಟಿ ನಲವತ್ತು ಲಕ್ಷ.